ಜ್ಞಾನಾನಂದಮಯೀಂ ದೇವೀಂ ನಿರ್ಮಲಸ್ಫಟಿಕಾಕೃತಿಂ ಆಧಾರಂ ಸರ್ವವಿದ್ಯಾನಾಂ ಪರಾಂ ವಾಚಮುಪಾಸ್ಮಹೇ. ಧರ್ಮಬಂಧುಗಳಿಗೆಲ್ಲ ನಮಸ್ಕಾರ. ಹಿಂದಿನ ನಮ್ಮ ಪ್ರವಚನದ ಸರಣಿಯಲ್ಲಿ ವಿದ್ಯೆ, ವಿದ್ಯಾಭ್ಯಾಸ, ಇವತ್ತಿನ ಸನ್ನಿವೇಶದಲ್ಲಿ ನಾವು ಯಾವುದನ್ನು ವಿದ್ಯೆ, ವಿದ್ಯಾಭ್ಯಾಸ ಅಂತ ಕರೀತಾ ಇದ್ದೀವಿ, ವಿದ್ಯೆ ಹೇಗೆ ಎಜುಕೇಷನ್ನಾಗಿ ಪರಿವರ್ತಿತವಾಗಿದೆ, ಮತ್ತು ಮಹರ್ಷಿಗಳ ವಾಕ್ಯಗಳನ್ನು ನಾವು ಯಾವ ಸ್ಪಿರಿಟ್ಟಿಂದ ಇವತ್ತು ನಾವು ತಗೊಳ್ತಾ ಇದ್ದೀವಿ, ವಿದ್ಯೆ ಅನ್ನೋದನ್ನು ಜ್ಞಾನಿಗಳು ಏನಂತ ಕರೆದರು, ಅದರ ಸ್ವರೂಪ ಏನು ಅನ್ನುವಂಥದ್ದನ್ನು ನಾವು ಸ್ವಲ್ಪ ಚಿಂತನೆ ಮಾಡಿದ್ವಿ. ಇವತ್ತು ಶ್ರೀರಂಗ ಮಹಾಗುರುಗಳ ಒಂದು ನೋಟದಿಂದ ನಮ್ಮ ದೇಶದಲ್ಲಿ ಮಹರ್ಷಿಗಳು ತಂದ ವಿದ್ಯಾ ಸಂಪ್ರದಾಯ ಹೇಗೆ, ಎಲ್ಲಿಂದ ಪ್ರಾರಂಭವಾಗಿದೆ ಅನ್ನೋದನ್ನು ಸ್ವಲ್ಪ ವಿಚಾರ ಮಾಡೋಣಂತೆ. ಪ್ರಾಚೀನವಾದಂಥ ವಾಕ್ಯ ಸದೇವ ಸೌಮ್ಯ ಇದಮಗ್ರಮಾಸೀತ್ ಅಂದರೆ ಮೊಟ್ಟ ಮೊದಲಿಗೆ ಒಂದೇ ಒಂದಾದ ತಾನೇ ತಾನಾದ ಬೆಳಕು ಎಲ್ಲೆಲ್ಲೂ ಬೆಳಗುತ್ತಾ ಇತ್ತು. ಅದೇ ಸಚ್ಚಿದಾನಂದ ಅನ್ನುವಂಥ ಹೆಸರಿನಿಂದ ಕರೆಯಲ್ಪಡ್ತಾ ಇತ್ತು, ಕರೆಯಲ್ಪಡ್ತಾ ಇದೆ. ಏನು ಸಚ್ಚಿದಾನಂದ ಅಂದರೆ ಸತ್ ನಿತ್ಯವಾಗಿರುವಂಥದ್ದು, ನಾಶವಿಲ್ಲದೆ ಇರುವಂಥದ್ದು, ಎಂದೆಂದಿಗೂ ಇರುವಂಥದ್ದು. ಇದೇ ಅನ್ನುವಂಥ ಮಾತು ಲೋಕದಲ್ಲಿ ಬರಲಿಕ್ಕೆ ಈ ಸತ್ ಅನ್ನೋ ವಿಷಯನೇ ಕಾರಣ. ಎರಡನೇದು ಚಿತ್ ಅಂದರೆ ಏನು? ಅದು ಇರುವುದು ಹೇಗಿದೆ ಅಂದರೆ ಪ್ರಕಾಶಮಯವಾಗಿದೆ. ಎಂತಹ ಪ್ರಕಾಶ! ಲೋಕವನ್ನೆಲ್ಲ ಬೆಳಗುವಂತಹ ಒಂದು ಪ್ರಕಾಶ. ಯಾವ ರೀತಿ ಕಠೋಪನಿಷತ್ತಿನಲ್ಲಿ ಯಮಧರ್ಮರಾಜ ನಚಿಕೇತನಿಗೆ ಉಪದೇಶ ಮಾಡುವಾಗ ಹೇಳ್ತಾನೆ, ನ ತತ್ರ ಸೂರ್ಯೋ ಭಾತಿ ನ ಚಂದ್ರತಾರಕಂ ನೇಮಾ ವಿದ್ಯುತೋ ಭಾಂತಿ ಕುತೋಯಮಗ್ನಿ ತಮೇವ ಭಾಂತಂ ಅನುಭಾತಿ ಸರ್ವಂ ತಸ್ಯ ಭಾಸ ಸರ್ವಮಿಮಂ ವಿಭಾತಿ.
ಅಂದರೆ ಯಾವುದು ತನ್ನ ಪ್ರಕಾಶವನ್ನು ಯಾವುದರಿಂದ ತಗೊಳ್ತಾ ಇದೆ ಅಂತ. ಸೂರ್ಯ, ಚಂದ್ರ, ವಿದ್ಯುತ್ತು, ಅಗ್ನಿ ಎಲ್ಲವೂ ಕೂಡ ಆ ನಾವು ಸತ್ ಚಿತ್ ಅಂತ ಹೇಳಿದ್ವಲ್ಲ, ಅದರಿಂದನೇ ತಮ್ಮ ಪ್ರಕಾಶವನ್ನೆಲ್ಲ ತಗೊಳ್ತಾ ಇದೆ. ಲೋಕದಲ್ಲಿ ಎಲ್ಲೆಲ್ಲೂ ಬೆಳಗುತ್ತಾ ಇರುವಂತಹ ಪ್ರಕಾಶ, ಅದನ್ನೇ ಚಿತ್ ಅಂತ ಕರೆದಿರುವಂಥದ್ದು. ಹಾಗೆಯೇ ಮೂರನೇದು ಆನಂದ, ಎಣೆಯಿಲ್ಲದ ಆನಂದದ ಸಮುದ್ರ ಅದು. ನಾವೆಲ್ಲ ಸಣ್ಣ ಸಣ್ಣ ಒಂದು ಆನಂದ, ನಮಗೆ ಖುಷಿಯಾಯಿತು, ನಮಗೆ ಸಂತೋಷ ಆಯಿತು ಅಂತ ನಾವು ಏನು ಹೇಳ್ಕೊಳ್ತಾ ಇದ್ದೀವಿ, ಆ ಮಹಾನಂದದ ಸಣ್ಣ ಸಣ್ಣ ಏಕದೇಶಗಳಷ್ಟೇ ಅದು. ಆನಂದದ ಮಹಾಸಮುದ್ರವಾಗಿದೆ ಅದು. ಇದಿಷ್ಟನ್ನು ಸೇರಿಸಿ ಸಚ್ಚಿದಾನಂದ, ಅದಕ್ಕೆ ಸದೃಶವಾದಂತಹ ಆನಂದ ಇನ್ಯಾವುದೂ ಇಲ್ಲ, ಎಣೆ ಇಲ್ಲದೆ ಇರುವಂಥದ್ದು. ಅದಕ್ಕೆ ತತ್ವ ಅಂತ ಕರೆದ್ರು. ತತ್ ಅಂದರೆ ಅದು ಅಂತ. ನಾವು ಉಚ್ಚಾರ ಮಾಡಬೇಕಾದ್ರೂ ಕೂಡ ಭಾಷೆ ಎಷ್ಟು ಸೊಗಸಾಗಿದೆ ನೋಡಿ. ಅದು ಅನ್ನುವಾಗ ಸ್ವಲ್ಪ ಮೇಲಿಂದ ಉಚ್ಚಾರ ಮಾಡ್ತೀವಿ, ಇದು ಅನ್ನುವಾಗ ಕೆಳಗಡೆ ಬರುತ್ತೆ ನಮ್ಮ ಧ್ವನಿ. ಅಂದರೆ ಇದು ಅಂದರೆ ಇಂದ್ರಿಯ ಕ್ಷೇತ್ರದಲ್ಲಿ ನಮಗೆ ಎಟುಕುವಂಥ ಎಲ್ಲ ವಿಷಯಗಳನ್ನು ನಾವು ಇದು ಅಂತ, ಇದಂ ಅಂತ ಕರಿತೀವಿ. ತತ್ ಅದು ಅಂದರೆ ಭ್ರೂಮಧ್ಯದ ಮೇಲೆ ಯಾವ ಬೆಳಕು ಬೆಳಗುತ್ತಾ ಇದೆಯೋ ಅದು ಎಂದೆಂದಿಗೂ ಇರುವಂತಹ, ಸಾರ್ವಕಾಲಿಕವಾಗಿ ಎಲ್ಲ ದೇಶಗಳಲ್ಲೂ ಎಲ್ಲ ಕಾಲದಲ್ಲೂ ವಿಜೃಂಭಿಸಿರುವಂತಹ ಒಂದು ಬದುಕು ಅದು ಅಂತ ಕರೆಸ್ಕೊಳ್ಳುತ್ತೆ. ಆಮೇಲೆ ಅದು ಸದಾಕಾಲ ಇರುವಂಥದ್ದು. ವಿದ್ಯತೆ ಅಂದರೆ ಇವತ್ತಿತ್ತು ನಾಳೆ ಇಲ್ಲ ಅಂತಿಲ್ಲ, ಅದರ ಕಾರಣದಿಂದನೇ ಎಲ್ಲದಕ್ಕೂ ಇರುವಿಕೆ ಅಂತ ಬಂದಿದೆ. ಅಸ್ತಿತ್ವ ಬಂದಿರೋದೇ ಅದರ ಕಾರಣದಿಂದ. ಯಾವುದರ ಕಾರಣದಿಂದ? ಆ ಬೆಳಕಿನ ಕಾರಣದಿಂದನೇ. ಹಾಗಾಗಿ ಸರ್ವಕಾಲದಲ್ಲೂ ಸರ್ವ ದೇಶದಲ್ಲೂ ಇರುವಂಥದ್ದದು ವಿದ್ಯತೆ. ವಿದ್ಯತೆ ಇತಿ ವಿದ್ಯಾ. ಮೊಟ್ಟ ಮೊದಲನೇದಾಗಿ ಅವರು ಅದನ್ನೇ ವಿದ್ಯಾ ಅಂತ ಕರೆದರು. ನೋಡಿ, ವಿದ್ಯೆಯ ವ್ಯಾಪ್ತಿ ಎಲ್ಲೆಲ್ಲೂ ಬೆಳಗುತ್ತಾ ಇರುವಂತಹ ಪರಂಜ್ಯೋತಿಯೇ ವಿದ್ಯೆಯ ವ್ಯಾಪ್ತಿ, ಅದನ್ನೇ ವಿದ್ಯಾ ಅಂತ ಕರೆದರು. ನೆಕ್ಸ್ಟ್ ಸ್ಟೇಜ್, ಅದರ ಮುಂದಿನ ಒಂದು ಹಂತದಲ್ಲಿ ಈ ವಿದ್ಯೆಯೇ ಪರಂಜ್ಯೋತಿಯೇ ತಾನು ವಿಸ್ತಾರವಾಗಬೇಕು ಅನ್ನೋ ಸಂಕಲ್ಪ ಮಾಡಿ ತನ್ನಿಂದನೇ ಪ್ರಕೃತಿ ಅದಕ್ಕೆ ಒಂದು ಕ್ಷೇತ್ರವನ್ನು ಸೃಷ್ಟಿ ಮಾಡಿಕೊಳ್ತು. 24 ಎಲಿಮೆಂಟ್ಸ್, 24 ತತ್ವಗಳಿಂದ ಸೃಷ್ಟಿಗೆ ಯಾವುದ್ಯಾವುದು ಸಹಕಾರಿಯಾಗತ್ತೆ ಅಂತಹ ತತ್ವಗಳಿಂದ ತಾನೇ ಅದರಲ್ಲಿ ಅನುಪ್ರವೇಶ ಮಾಡಿ ಮುಂದಕ್ಕೆ ಬೆಳೀತು.
ಈ ಸ್ಟೇಜಲ್ಲಿ ಇಡೀ ಬ್ರಹ್ಮಾಂಡವೇ ವಿದ್ಯೆ ಅಂತ ಅನ್ನಿಸ್ಕೊಳ್ತು. ಯಾಕೆ? ವಿದ್ಯತೆ ಆ ಎಂದೆಂದಿಗೂ ಇರುವಂತಹ ವಸ್ತುವೇ ಇಲ್ಲೆಲ್ಲ ಬೆಳೀತಾ ಇದೆ. ಈ ಕಾರಣದಿಂದ ಇಡೀ ಬ್ರಹ್ಮಾಂಡ, ಈ ಬ್ರಹ್ಮಾಂಡದ ಮಿನಿಯೇಚರ್ ಆಗಿರುವಂತಹ ನಮ್ಮ ಪಿಂಡಾಂಡ ಇದೆಲ್ಲವೂ ಕೂಡ ವಿದ್ಯೆ ಅನ್ನೋದು ಎರಡನೇ ಹಂತದಲ್ಲಿ ಅವರು ಕರೆದರು ವಿದ್ಯೆ. ಅಂದರೆ ವಿದ್ಯೆ ಸರ್ವವ್ಯಾಪಿ ಆಯ್ತೀಗ. ನಾವು ಹಿಂದಿನ ಪ್ರವಚನದಲ್ಲಿ ಯಾವುದೋ ಒಂದು ಹೊಟ್ಟೆಪಾಡಿಗೆ ಮಾಡುವಂಥ ಕೆಲಸವನ್ನು, ಅದಕ್ಕೆ ಅನುಗುಣವಾಗಿರುವಂಥದ್ದನ್ನು, ಭೌತಿಕ ವಸ್ತುಗಳ ಅನ್ವೇಷಣೆಯನ್ನು ವಿದ್ಯೆ ಅಂತ ಕರೆದರೆ, ಮಹರ್ಷಿಗಳು ವಿದ್ಯೆ ಅನ್ನೋ ತಂದಿದ್ದಂಥ ಪದ ಅದು ಎಷ್ಟು ವಿಶ್ವವ್ಯಾಪಿಯಾಗಿ ಸರ್ವವ್ಯಾಪಿಯಾಗಿದೆ ನೋಡಿ. ಹೀಗೆ ಮೊದಲನೇದಾಗಿ ಆ ಪರಂಜ್ಯೋತಿಯೇ ವಿದ್ಯೆ, ಎರಡನೇ ಹಂತದಲ್ಲಿ ಅದರಿಂದ ಉಂಟಾದಂಥ ಬ್ರಹ್ಮಾಂಡವೇ ವಿದ್ಯೆ ಆಯಿತು. ಬ್ರಹ್ಮಾಂಡ ಪಿಂಡಾಂಡಗಳು ವಿದ್ಯೆ ಆದವು. ಇದನ್ನು ಅರ್ಥ ಮಾಡ್ಕೊಳ್ಳೋ ದೃಷ್ಟಿಯಿಂದ ಶ್ರೀರಂಗ ಮಹಾಗುರುಗಳು ಒಂದು ಬೀಜ ವೃಕ್ಷದ ದೃಷ್ಟಾಂತವನ್ನು ಕೊಡ್ತಾ ಇದ್ದರು. ಈಗ ನಾವು ಮಾವಿನ ಹಣ್ಣನ್ನು ನಾವೆಲ್ಲ ಸವದಿದ್ದೀವಿ. ಮಾವಿನ ಹಣ್ಣು ನಾವು ನೋಡ್ತಾ ಇದ್ದರೆ ನಮ್ಮ ಬಾಯಲ್ಲಿ ನೀರುರುತ್ತೆ. ಈ ಮಾವಿನ ಹಣ್ಣು ಮಾವಿನ ಬೀಜದಲ್ಲಿ ಇದೆಯಾ ಅಂತ ಒಂದು ಪ್ರಶ್ನೆ ಮಾಡಿದರೆ ನಮಗೇನೂ ಕಾಣಿಸಲ್ಲ. ಮಾವಿನ ಓಟೆಯಲ್ಲಿ ಮಾವಿನ ಹಣ್ಣು ಇಲ್ಲ, ಅದೊಂದು ಬೀಜ ಡ್ರೈ ಆಗಿ ಕಾಣಿಸುತ್ತೆ ನಮಗೆ. ಆದರೆ ಅದನ್ನು ನೀವು ಒಂದು ಪಾತಿ ಮಾಡಿ ಅದಕ್ಕೆ ಬೇಕಾದಂಥ ಕೃಷಿಯನ್ನೆಲ್ಲ ಮಾಡಿದಾಗ ಅದು ಮುಂದಕ್ಕೆ ಬೆಳೆದು ಮಾವಿನ ಹಣ್ಣು ಆಗುತ್ತದು. ಅದರಲ್ಲಿ ಒಂದೊಮ್ಮೆ ಇಲ್ಲದೇ ಇದ್ದಿದ್ದರೆ ಮಾವಿನ ಹಣ್ಣು ಬರ್ತಾನೆ ಇರಲಿಲ್ಲ. ಮಾವಿನ ಹಣ್ಣನ್ನು ಆಮೇಲೆ ಯಾರೋ ಆ ಮರಕ್ಕೆ ಅಂಟಿಸಿದ್ರಾ? ಇಲ್ಲ. ಆ ವೃಕ್ಷವೇ ವಿಕಾಸ ಆಗ್ತಾ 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 ಮಾವಿನ ಹಣ್ಣನ್ನು ತಂದು ಕೊಡ್ತು. ಅಂದರೆ ಬೀಜದಲ್ಲಿ ಸೂಕ್ಷ್ಮ ರೂಪದಲ್ಲಿ ಮಾವಿನ ಹಣ್ಣು ಇತ್ತು, ನಮಗೆ ಕಾಣಿಸ್ಲಿಲ್ಲ. ಅದನ್ನು ಅರ್ಥ ಮಾಡಿಕೊಂಡಂಥ ಒಬ್ಬ ವ್ಯವಸಾಯಜ್ಞ, ಓಹೋ, ಈ ಬೀಜದಲ್ಲಿ ಕೃಷಿ ಮಾಡ್ತಾ ಹೋದರೆ ಇದು ಅಂಕುರವಾಗುತ್ತೆ, ಆಮೇಲೆ ಕಾಂಡವಾಗುತ್ತೆ, ಆಮೇಲೆ ರೆಂಬೆಗಳಾಗತ್ತೆ, ಎಲೆಗಳಾಗತ್ತೆ, ಹೂವಾಗತ್ತೆ, ಕಾಯಿಯಾಗತ್ತೆ, ಮಾವಿನ ಹಣ್ಣಾಗತ್ತೆ, ಮತ್ತು ಅದರಲ್ಲಿ ಮಾವಿನ ಬೀಜ ಬರುತ್ತೆ. ವೃಕ್ಷ ವ್ಯವಸಾಯಜ್ಞ ಯಾರಿರ್ತಾನೆ ಅವನಿಗೆ ಇದು ಚೆನ್ನಾಗಿ ಅರ್ಥವಾಗುತ್ತೆ. ಮಾವಿನ ಹಣ್ಣು ಎದುರುಗಡೆ ಕಾಣಿಸ್ದೇ ಇದ್ರೂ ಕೂಡ ಎಲ್ಲ ಹಂತಗಳಲ್ಲೂ ಆ ಮಾವಿನ ಮರದ ತೊಗಟೆಯನ್ನು ಕೆರೆದರೆ, ಅದರ ಎಲೆಯನ್ನು ಚಿವುಟಿದರೆ, ಅದರ ಒಂದು ಕಾಯಿಯನ್ನು ಇದು ಮಾಡಿದರೆ ಎಲ್ಲದರೊಳಗೂ ಕೂಡ ಮಾವಿನ ತನ, ಮಾವಿನ ರಸ ಅನುಸ್ಯೂತವಾಗಿ ಬರ್ತಾ ಇದೆ. ಹಾಗೆಯೇ ಪರಂಜ್ಯೋತಿ ತಾನೇ ಎಲ್ಲದರೊಳಗೆ ಅನುಪ್ರವೇಶ ಮಾಡಿ ಅನುಸ್ಯೂತವಾಗಿ ಬೆಳೀತಾ ಇದೆ.
ಆ ಅನುಸ್ಯೂತವಾದ ಬೆಳವಣಿಗೆಯನ್ನು ಗಮನಿಸ್ಕೊಂಡು ಬಂದು ಎಲ್ಲೆಲ್ಲಿ ಯಾವ್ಯಾವ ಥರ ಬೆಳೆದಿದೆ, ಎಲ್ಲೆಲ್ಲಿ ಯಾವ್ಯಾವ ಶೇಪ್ ಟೈಪನ್ನು ಇದು ತಗೊಂಡಿದೆ ಅನ್ನೋದನ್ನು ಅರ್ಥ ಮಾಡಿಕೊಂಡು ಬರುವಂಥದ್ದನ್ನೇ ವಿದ್ಯಾಭ್ಯಾಸ ಅಂತ ಕರೆದ್ರು ಅವರು. ಹೇಗೆ ಮಾವಿನ ಮರದ ಒಬ್ಬ ವ್ಯವಸಾಯಜ್ಞ ಮಾವಿನ ಮರದ ಬಗ್ಗೆ ಇದನ್ನು ಹಿಂದಿಂದಕ್ಕೆ ಹಿಂದಿಂದಕ್ಕೆ ಹೋದರೆ ಮಾವಿನ ಬೀಜದಲ್ಲಿ ನಿಲ್ಲುತ್ತೆ ಅನ್ನೋದನ್ನು ಅರ್ಥ ಮಾಡಿಕೊಂಡು, ಹಾಗೆಯೇ ಈ ಜೀವನ ವ್ಯವಸಾಯಜ್ಞ ಇದಾನಲ್ಲ, ಮಹಾಜ್ಞಾನಿಗಳು ಮಹರ್ಷಿಗಳು ತಮ್ಮನ್ನು ತಾವು ತಪಸ್ಸೆಯಿಂದ ತಿಳ್ಕೊಂಡಂಥವರು, ಅವರು ಈ ಜೀವನ ವ್ಯವಸಾಯವನ್ನು ಕೈಗೊಂಡರು. ಇದು ಎಲ್ಲಿಂದ ವಿಕಾಸವಾಗಿ ಬರ್ತಾ ಇದೆ, ಇದರ ಬೇರೆ ಬೇರೆ ಸ್ಟೇಜ್ಗಳಲ್ಲಿ ಆ ಒಂದು ಪರಂಜ್ಯೋತಿಯ ತನವೇ ಹೇಗೆ ವ್ಯಕ್ತವಾಗ್ತಾ ಇದೆ, ಎಲ್ಲಿ ಮರೆಯಾಗ್ತಾ ಇದೆ, ಎಲ್ಲಿ ವ್ಯಕ್ತವಾಗ್ತಾ ಇದೆ, ಹೇಗಿದ್ದಾಗ ಇದು ಮತ್ತೆ ಮೂಲಕ್ಕೆ ನಮ್ಮನ್ನು ಕರ್ಕೊಂಡು ಹೋಗಿ ಸೇರಿಸುವಂಥ ಸಾಮರ್ಥ್ಯವನ್ನು ಹೊಂದಿದೆ. ಅದು ಎಲ್ಲವನ್ನೂ ಕೂಡ ಅವರು ವಿದ್ಯೆ ಅಂತ ಕರೆದರು. ಹೀಗೆ ಇಲ್ಲಿನ ಒಂದು ವಿದ್ಯಾ ಪದ್ಧತಿ ಹೇಗೆ ಬಂತು ಅಂತ ಹೇಳಿದರೆ, ಕಣಕಣದಲ್ಲೂ ಅಂದರೆ ಸೃಷ್ಟಿಯ ಕಣಕಣದಲ್ಲೂ ಆ ಪರಂಜ್ಯೋತಿಯ ತನವೇ ತುಂಬಿದೆ. ಅಂದರೆ ಅದನ್ನು ಬಿಟ್ಟು ಬೇರೆ ಇಲ್ಲವೇ ಇಲ್ಲ. ಹಾಗಾದಾಗ ಅವರ ಬಾಯಿಂದ ಉದ್ಗಾರ ಬಂತು, ವಿದ್ಯಾಮಯೋ ಅಯಂ ಪುರುಷಃ. ಅಂದರೆ ಪರಂಜ್ಯೋತಿಯೇ ವಿದ್ಯೆ, ಅದರಿಂದ ವಿಕಾಸವಾದಂಥ ಬ್ರಹ್ಮಾಂಡ ಎಲ್ಲವೂ ವಿದ್ಯೆ. ವಿದ್ಯೆ ಏನೊಂದು ಈ ಪುರುಷನೇ ವಿದ್ಯಾಮಯನಾಗಿದ್ದಾನೆ ಅನ್ನುವಂಥ ಮಾತು ಅವರ ಅನುಭವದಿಂದ ಹೊರಗಡೆ ಬಂತು. ಹೀಗೆ ಇದು ಯಾವುದೋ ಸುಮ್ಮನೆ ಏನೋ ಒಂದು ಮಾತು ಹೇಳ್ಬಿಡೋಣ, ಅಥವಾ ನಾವು ಹಿಂದಿನ ಪ್ರವಚನದಲ್ಲಿ ನೋಡಿದ್ವಿ, ಯಾವುದೋ ಒಂದು ಸ್ಟೇಟ್ಮೆಂಟನ್ನು ನಮ್ಮ ಜೀವನಕ್ಕೆ ಸರಿಯಾಗಿ ಅದನ್ನು ಅಪ್ಲೈ ಮಾಡ್ಕೊಂಬಿಡೋದು. ಹೀಗಲ್ದೇ ಒಳಗಡೆ ಆ ವಿದ್ಯಾಮಯನಾದಂಥ ಪುರುಷನನ್ನು ಒಳಗಡೆಯಿಂದ ಹೊರಗಡೆಯಿಂದ ನೋಡಿ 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 ಅವರು ಎಲ್ಲ ಕಡೆನೂ ಅದೇ ಬೆಳಗುತ್ತಾ ಇದೆ ಅಂತ ತಿಳ್ಕೊಂಡು ಬಂದಂಥ ಮಾತು ವಿದ್ಯಾಮಯೋಯಂ ಪುರುಷಃ. ಇನ್ನೊಂದು ಮಾತನ್ನು ನಾವು ಕಳೆದ ಪ್ರವಚನದಲ್ಲಿ ನೆನಪು ಮಾಡಿಕೊಂಡ್ವಿ. ಸಾ ವಿದ್ಯಾ ಯಾ ವಿಮುಕ್ತಯೇ, ಯಾವುದು ನಮಗೆ ಸಂಸಾರ ಜೀವನದಿಂದ ಬಿಡುಗಡೆಯನ್ನು ಕೊಡುತ್ತೋ, ಜೀವನ ಮಾಡ್ತಾ ಇರುವಾಗಲೂ ಇದರಿಂದ ಬಿಡುಗಡೆ ಇದ್ದು ಬದುಕಬಹುದು, ದೇಹ ಬಿಟ್ಟಾಗಲೂ ಕೂಡ ಬಿಡುಗಡೆಯನ್ನು ಕೊಡುತ್ತೋ ಅಂಥದ್ದನ್ನು ವಿದ್ಯೆ ಅಂತ ಕರೆದರು. ಮತ್ತೆ ಮಾವಿನ ಮರದ ಉದಾಹರಣೆಗೆ ಬರೋಣಂತೆ. ಮಾವಿನ ಮರದ ಹಣ್ಣಿನ ಒಳಗಡೆ ಹುಟ್ಟಿದಂಥ ಕೊನೆಯಲ್ಲಿ ಬಂದಂಥ ಬೀಜವನ್ನು ನೀವು ಬ್ಯಾಕ್ವರ್ಡ್ ಇಂಜಿನಿಯರಿಂಗ್ ಮತ್ತೆ ಮಾಡ್ತಾ ಹೋದರೆ ಅದು ಮತ್ತೆ ನಿಮ್ಮನ್ನು ಬೀಜದಲ್ಲಿ ತಂದು ನಿಲ್ಲಿಸುತ್ತೆ. ಹಾಗೆಯೇ ಭಾರತೀಯ ವಿದ್ಯೆ ಯಾವುದನ್ನು ಹಿಡಿದು ಅದೇ ಒಂದು ಕ್ರಮದಲ್ಲಿ ಕ್ರಮಬದ್ಧವಾಗಿ ಹಿಂದಕ್ಕೆ ಹೋಗ್ತಾ ಬಂದರೆ ಅದು ನಮ್ಮ ಭವಬಂಧನವನ್ನೆಲ್ಲ ಕಳಚಿ ಪರಂಜ್ಯೋತಿಯ ಒಂದು ಭಾಗವಾಗಿ ನಮ್ಮನ್ನು ನಿಲ್ಲಿಸಿ ನಮಗೆ ಮೋಕ್ಷವನ್ನು ಕೊಡುತ್ತೆ. ಹಾಗಾಗಿ ಸಾ ವಿದ್ಯಾ ಯಾ ವಿಮುಕ್ತಯೇ ಅನ್ನೋ ಮಾತನ್ನು ಪ್ರಾಕ್ಟಿಕಲ್ಲಾಗಿ ನೋಡಿ ಹೇಳಿದಂಥ ಮಾತು. ಏನೋ ಗಟ್ಟಿ ಹೊಡೆದು ವೇದಾಧ್ಯಯನ ಮಾಡಿ ಕಂಠಸ್ಥ ಮಾಡಿ ಹೇಳದಂಥ ಮಾತಲ್ಲ. ಅವರ ಜೀವನದಲ್ಲಿ ಅದರ ಒಂದು ಕೃಷಿಯನ್ನು ಮಾಡಿದರು. ತಮ್ಮ ಜೀವನವನ್ನೇ, ತಮ್ಮ ಒಂದು ಜೀವನ ವೃಕ್ಷವನ್ನೇ ಪ್ರಯೋಗಶಾಲೆಯನ್ನಾಗಿ ಮಾಡಿಕೊಂಡರು. ಇಲ್ಲಿನ ಒಂದು ಎಲ್ಲೆಲ್ಲೂ ಕಣಕಣದಲ್ಲೂ ರೋಮ ರೋಮದಲ್ಲೂ ರಕ್ತದ ಕಣಕಣಗಳಲ್ಲೂ ಕೂಡ ಆ ವಿದ್ಯಾಮಯ ಪುರುಷನೇ ತುಂಬಿದ್ದಾನೆ. ಈ ವಿದ್ಯೆಗಳನ್ನು ಹಿಡಿದು ಹೊರಟ್ರೆ ಅದು ಅಲ್ಲೇ ತಗೊಂಡು ಹೋಗಿ ನಿಲ್ಲಿಸುತ್ತೆ, ನಮಗೆ ಮುಕ್ತಿಯನ್ನು ಮೋಕ್ಷವನ್ನು ಕೊಡುತ್ತೆ. ಹೇಗೆ ಮಾವಿನ ಬೀಜ ಮಾವಿನ ಒಂದು ಹಣ್ಣಿನ ಹಿಂದಕ್ಕೆ ಹೋದರೆ ಮತ್ತೆ ಬೀಜದಲ್ಲೇ ನಿಲ್ಲಿಸುತ್ತೆ, ಅಥವಾ ವಿಕಾಸದ ಕಡೆಯ ಹಂತವಾಗಿ ವಿಕಾಸವನ್ನೆಲ್ಲ ಉಪಸಂಹಾರ ಮಾಡಿಕೊಂಡು ಮತ್ತೆ ತಾನು ಎಲ್ಲಿಂದ ಬಂದನೋ ಆ ಬೀಜವಾಗಿ ಅದು ನಿಲ್ಲುತ್ತೆ. ಹಾಗೆಯೇ ಪರಂಜ್ಯೋತಿಯಿಂದ ಹೊರಟಂಥ ಈ ಜೀವವೂ ಕೂಡ ಪರಂಜ್ಯೋತಿಯಲ್ಲಿ ಸರಿಯಾದ ವಿದ್ಯೆಯಿಂದ ವಿಕಾಸವಾದಾಗ ಪರಂಜ್ಯೋತಿಯಲ್ಲಿ ಹೋಗಿ ನಿಲ್ಲುತ್ತೆ ಅನ್ನುವಂಥ ಒಂದು ವಿಷಯವನ್ನು ಸಾ ವಿದ್ಯಾ ಯಾ ವಿಮುಕ್ತಯೇ ಅನ್ನೋ ಮಾತು ಹೇಳ್ತಾ ಇದೆ. ಶ್ರೀರಂಗ ಮಹಾಗುರುಗಳಿಗೆ ಒಂದು ಚಾಣಕ್ಯನ ಒಂದು ಮಾತು ಅವರು ಬಹಳ ಪ್ರೀತಿಯಿಂದ ಕೋಟ್ ಮಾಡ್ತಾ ಇದ್ರು. ಶ್ರುತಾಧಿ ಪ್ರಜ್ಞಾ ಉಪಜಾಯತೆ ಪ್ರಜ್ಞೆಯ ಯೋಗ ಯೋಗಾತ್ ಆತ್ಮವತ್ತ ಅನ್ನುವಂಥ ಒಂದು ಮಾತು. ಅಂದರೆ ಶ್ರುತದಿಂದ ಯಾವುದನ್ನು ಕೇಳಲೇಬೇಕೋ, ಜೀವನದಲ್ಲಿ ಕೇಳಲೇಬೇಕಾದಂಥ ವಿಷಯವೇ ಶ್ರುತಗಳು, ವೇದಗಳು. ಅಂದರೆ ಸೃಷ್ಟಿ ರಹಸ್ಯವನ್ನು ತುಂಬಿಕೊಂಡಂತಹ ಮಹರ್ಷಿಗಳ ಅಂತರ್ಗೋಚರವಾದಂತಹ ಸಾಹಿತ್ಯ ಏನಿದೆ ತಾನೇ ತಾನಾಗಿ ಅದನ್ನ ಅಪೌರುಷೇಯ ಅಂತಾರೆ. ಯಾರೋ ಬರೆದಿಟ್ಟು ಹೀಗೆ ಅಂತ ಅಪ್ಲೈ ಮಾಡಿದ್ದಲ್ಲ ಅದು. ನಿಸರ್ಗದಲ್ಲಿ ತಾನೇ ತಾನಾಗಿ ಬ್ರಹ್ಮಜ್ಞರ ಹೃದಯದಲ್ಲಿ ಯಾವುದು ಗೋಚರವಾಯಿತು ಅದೇ ವೇದ ಸಾಹಿತ್ಯ. ಅದನ್ನು ಮತ್ತೆ ಮತ್ತೆ ಕೇಳೋದ್ರಿಂದ, ಅದರಿಂದ ಹೊರಟಂಥ ವಿದ್ಯೆಗಳನ್ನೆಲ್ಲ ಮತ್ತೆ ಮತ್ತೆ ನಾವು ಅನುಸಂಧಾನ ಮಾಡೋದ್ರಿಂದ ನಮ್ಮಲ್ಲಿ ಪ್ರಜ್ಞೆ ಜಾಗೃತವಾಗುತ್ತೆ, ನಮ್ಮಲ್ಲಿ ಜ್ಞಾನ ಜಾಗೃತವಾಗುತ್ತೆ. ಯಾವುದರಿಂದ ಯಾವುದು ಹುಟ್ಟಿದೆ, ಯಾವುದಕ್ಕೆ ಯಾವುದು ಮೂಲ, ಯಾವುದು ಈ ಕಾರ್ಯಕ್ಕೆ ಕಾರಣ ಯಾವುದು ಅಂತ ಅದರ ಹಿಂಬದಿ ಅದರ ಹಿಂಬದಿ ಅದರ ಹಿಂಬದಿ ನೋಡ್ತಾ ಹೋದಾಗ ನಮಗೆ ಎಲ್ಲದಕ್ಕೂ ಕಾರಣವಾಗಿರುವಂಥದ್ದು ಜ್ಞಾನಮಯವಾದಂತಹ ಪರಂಜ್ಯೋತಿ ಅಂತ ಗೊತ್ತಾಗುತ್ತೆ. ಹಾಗಾದಾಗ ಒಂದು ಜೀವದೇವರ ಯೋಗ ಉಂಟಾಗತ್ತೆ. ಆ ಯೋಗದಿಂದ ನಮಗೆ ಆತ್ಮದರ್ಶನ, ನಮ್ಮ ಸ್ವರೂಪದ ದರ್ಶನವಾಗತ್ತೆ ಅನ್ನೋದನ್ನು ಚಾಣಕ್ಯ ಈ ಮಾತಲ್ಲಿ ಹೇಳೋದನ್ನು ಶ್ರೀರಂಗ ಮಹಾಗುರುಗಳು ಉಲ್ಲೇಖ ಮಾಡ್ತಾಯಿದ್ರು. ಇನ್ನೊಂದು ಮಾತು ವಿದ್ಯೆಯ ಬಗ್ಗೆ ಹೇಳ್ತಾ, ವಿದ್ಯೆಯ ಅಮೃತಮಶ್ನುತೆ, ವಿದ್ಯೆ ಅಮೃತತ್ವವನ್ನು ಕೊಡುತ್ತೆ. ಇದು ನಾವು ಇಲ್ಲಿವರೆಗೆ ಯೋಚನೆ ಮಾಡಿದ ಒಂದು ವಿಷಯಗಳ ವಿಸ್ತಾರವೇ ಆಗಿದೆ. ಹೇಗೆ ಅಂತರ್ಗತವಾಗಿ ವಿಕಾಸ ಆಗ್ತಾ ಇದೆ ಈ ವಿದ್ಯೆಯ ಒಂದು ಅಭ್ಯಾಸ, ನಮಗೆ ಸಚ್ಚಿದಾನಂದ ರೂಪನಾದಂಥ ಭಗವಂತನ ದರ್ಶನ ಮಾಡಿಸೋದ್ರಿಂದ ಅವನೇ ಅಮೃತ, ಅವನೇ ಅಮರ. ಅವನ ದರ್ಶನ ಮಾಡಿಸೋದಕ್ಕೆ ಇದು ಸಹಾಯ ಮಾಡೋದರಿಂದ ವಿದ್ಯೆಯ ಅಮೃತಮಶ್ನುತೆ, ಅಮೃತತ್ವವನ್ನು ಪಡಿತೀವಿ ನಾವು. ಈ ದೇಹ ನಶ್ವರ, ಇದು ಇವತ್ತಿದ್ದು ನಾಳೆ ಬಿದ್ದೋಗುವಂಥದ್ದು. ಆದರೆ ಇದನ್ನು ಆಳ್ತಾ ಇರುವಂಥ ಪರಮ ಚೈತನ್ಯ ಇವತ್ತಿದ್ದು ನಾಳೆ ಹೋಗುವಂಥದ್ದಲ್ಲ, ಶಾಶ್ವತವಾಗಿರುವಂಥದ್ದು. ನಾನು 5 ಅಡಿ 3 ಇಂಚು ಅಂತ ನನ್ನನ್ನು ನಾನು ಇಷ್ಟೇ ಲಿಮಿಟ್ ಮಾಡ್ಕೊಂಡ್ಬಿಟ್ರೆ ನಂದು ಒಂದು ಮಿತಿಗೊಳಪಡ್ತು. ಇಲ್ಲಪ್ಪ, ಆ ಮಹಾ ಚೈತನ್ಯದ ಒಂದು ಭಾಗವಾಗಿದ್ದೀನಿ ಅನ್ನುವಂಥ ಅರಿವು ಬರೀ ಬೌದ್ಧಿಕವಾಗಿ ಅಲ್ಲ, ಆ ಅರಿವು ನಮ್ಮ ಒಳಗಡೆ ಉಂಟಾಯಿತು ಅಂತ ಹೇಳಿದರೆ ನಾವು ಅಮರರೇ. ಹಾಗಾಗಿ ವಿದ್ಯೆಯ ಅಮೃತಮಶ್ನುತೆ ಎನ್ನುವಂಥ ಮಾತು, ದೇಹವಿದ್ದಾಗಲೂ ಕೂಡ ಆ ಅಮೃತತ್ವದ ಅನುಭವವನ್ನು ಪಡಿಬೋದು, ದೇಹ ಬಿದ್ದು ಹೋದರೂ ಅದರಲ್ಲೇ ನೆಲೆ ನಿಲ್ಬೋದು ಅನ್ನುವಂಥ ಒಂದು ವಿದ್ಯಾ ಸಾಮರ್ಥ್ಯವನ್ನು ಅವರು ಆ ರೀತಿ ಕೊಂಡಾಡಿದ್ದಾರೆ. ವಿದ್ಯೆಯ ಅಮೃತಮಶ್ನುತೆ. ಹೀಗೆ ಇನ್ನೊಂದು ಮಾತು, ವಿದ್ಯಾ ದದಾತಿ ವಿನಯಂ. ಏನಪ್ಪ ಇದು, ವಿದ್ಯೆ ವಿನಯವನ್ನು ಕೊಡುತ್ತೆ ಅಂತ ಹೇಳ್ತಾ ಇದ್ದಾರೆ. ನಾವೇನು ಅಂದ್ಕೊಂಡ್ಬಿಟ್ಟಿದ್ದೀವಿ, ವಿನಯ ಅಂತ ಹೇಳಿದರೆ ಹೀಗೆ ತಲೆ ಬಾಗ್ಕೊಂಡು ನಿಲ್ಲೋದು ಅಂತ ಅಂದ್ಕೊಂಡ್ಬಿಟ್ಟಿದ್ದೀವಿ. ಆದರೆ ಶ್ರೀರಂಗ ಮಹಾಗುರುಗಳು ಅದಕ್ಕೊಂದು ವಿಶೇಷ ವ್ಯಾಖ್ಯಾನ ಕೊಡ್ತಾಯಿದ್ರು. ವಿನಯ ಅನ್ನೋ ಶಬ್ದ ವಿಶೇಷವಾಗಿ ನಮ್ಮನ್ನು ನಯನ ಮಾಡುವಂಥದ್ದು, ಕೊಂಡೊಯ್ಯುವಂಥದ್ದು ಅನ್ನೋದು ವಿನಯ ಅನ್ನೋ ಶಬ್ದ. ಎಲ್ಲಿಗೆ ಕೊಂಡೊಯ್ಯುತ್ತೆ ವಿದ್ಯೆ? ನಮ್ಮನ್ನು ಎಲ್ಲಿಗೆ ಕೊಂಡೊಯ್ಯುತ್ತೆ ಅಂತ ಹೇಳಿದರೆ, ಸೃಷ್ಟಿಯಲ್ಲೆಲ್ಲ ಬೆಳಗುತ್ತಾ ಇರುವಂತಹ ತತ್ವದ ಕಡೆಗೆ ನಮ್ಮನ್ನು ಕೊಂಡೊಯ್ಯುತ್ತೆ. ಅದರ ವಿಸ್ತಾರದ ಎಲ್ಲ ಮುಖಗಳ ಹತ್ರನೂ ವಿದ್ಯೆ ನಮ್ಮನ್ನು ಕೊಂಡೊಯ್ಯುತ್ತೆ. ಎಲ್ಲದರಲ್ಲೂ ಅನುಸ್ಯೂತವಾಗಿ ಹರಿದು ಬರ್ತಾ ಇರುವಂತಹ ಪರಬ್ರಹ್ಮನ ಅನುಭವವನ್ನು ಮಾಡಿಸುತ್ತೆ. ಹಾಗಾದಾಗ ಅರೆ, ಎಲ್ಲ ಕಡೆನೂ ನೀನೇ ಇದ್ಯಲ್ಲಪ್ಪ, ನಿನ್ನನ್ನು ಬಿಟ್ಟು ಇನ್ನು ಯಾವುದೂ ಇಲ್ವಲ್ಲಪ್ಪ ಅನ್ನುವಂಥ ಒಂದು ಪರಿಜ್ಞಾನ ಹುಟ್ಟಿದಾಗ ಅಂತಹ ಒಂದು ಶಕ್ತಿಗೆ ತಲೆಬಾಗುವಂಥ ಮನಸ್ಸುಂಟಾಗತ್ತೆ. ಹೀಗಾಗಿ ವಿನಯ ಅನ್ನೋದು ಹೊರಗಡೆ ಕೃತಕತೆಯಿಂದ ಬರುವಂಥ ವಿಷಯ ಅಲ್ಲ, ವಿದ್ಯೆಯಿಂದ ನಮಗೆ ಆ ಅರಿವು ಉಂಟಾಗ್ತಾ ಆಗ್ತಾ ಸೃಷ್ಟಿಯ ಎಲ್ಲ ಕ್ಷೇತ್ರಗಳಲ್ಲೂ ಕೂಡ ಆ ಪರಬ್ರಹ್ಮದ ಬೆಳಕು ನಮಗೆ ಕಾಣಿಸ್ತಾ ಗೋಚರವಾಗ್ತಾ ಬಂದಾಗ ಎಲ್ಲ ಕಡೆನೂ ತುಂಬಿದ್ಯಲ್ಲಪ್ಪ ನೀನು, ನಿನ್ನನ್ನು ಬಿಟ್ಟಿನ್ನೇನೂ ಇಲ್ವಲ್ಲಪ್ಪ ಅಂತ ಆ ಶಕ್ತಿಗೆ ತಲೆಬಾಗುವಂತಹ, ಆ ಶಕ್ತಿಯನ್ನು ಹೊತ್ತಿರುವಂತಹ ಎಲ್ಲರಿಗೂ ತಲೆಬಾಗುವಂತಹ ಒಂದು ಸಹಜವಾದ ಕ್ರಿಯೆ ಬರುತ್ತೆ. ಅದೇ ವಿನಯ ವಿಶೇಷವಾಗಿ ನಮ್ಮನ್ನು ಆ ಕಡೆಗೆ ಕರ್ಕೊಂಡು ಹೋಗುವಂಥ ಒಂದು ವಿಷಯವಾಗಿದೆ. ವಿದ್ಯಾ ದದಾತಿ ವಿನಯಂ, ವಿದ್ಯೆಯಿಂದ ಈ ವಿನಯ ಸಹಜವಾಗಿ ಬರುತ್ತೆ ಅನ್ನುವಂಥ ಘೋಷಣೆಯನ್ನು ಮಹರ್ಷಿಗಳು ಮಾಡಿದ್ದಾರೆ. ಸೊ ಹೀಗೆ ವಿದ್ಯೆಯ ಒಂದು ವ್ಯಾಪ್ತಿ ಎಷ್ಟು ದೊಡ್ಡದಾಗಿದೆ ನಾವು ಯೋಚನೆ ಮಾಡಿದ ಹಾಗೆ ಯಾವುದೋ ಏಕದೇಶದಲ್ಲಿ ನಾವಿವತ್ತು ಯೋಚನೆ ಮಾಡ್ತಾ ಇದ್ದೀವಿ, ಯಾವುದೋ ಹೊಟ್ಟೆಪಾಡಿಗೆ ಅಂತ ಯೋಚನೆ ಮಾಡ್ತಾ ಇದ್ದೀವಿ, ಯಾವುದೋ ಕೀರ್ತಿ ಪ್ರಸಿದ್ಧಿಗಳಿಗಾಗಿ ಯೋಚನೆ ಮಾಡ್ತಾ ಇದ್ದೀವಿ. ಆದರೆ ಋಷಿಗಳು ಇದನ್ನು ಸರ್ವವ್ಯಾಪಿಯಾಗಿ ಸರ್ವಸ್ಪರ್ಶಿಯಾಗಿ ನೋಡಿದ್ದಾರೆ. ಅಂತಹ ವಿದ್ಯೆಗಳೇ ಭಾರತೀಯ ವಿದ್ಯೆಗಳು. ಭಾರತೀಯ ವಿದ್ಯೆಗಳು ಅಂತ ಇದನ್ನು ಯಾತಕ್ಕೆ ಕರಿಬೇಕು, ಭಾರತೀಯ ಅಂದರೆ ಏನು ಅನ್ನುವಂಥದ್ದನ್ನೆಲ್ಲ ನಾವು ಮುಂದಿನ ಪ್ರವಚನದಲ್ಲಿ ಅನುಸಂಧಾನ ಮಾಡೋಣಂತೆ. ವಿದ್ಯೆಯನ್ನು ನಮಗೆ ಕರುಣಿಸಿದಂತಹ, ವಿದ್ಯೆಯ ಬಗ್ಗೆ ಇಷ್ಟು ವಿಷಯಗಳನ್ನು ಕರುಣಿಸಿದಂತಹ ಭಗವಂತನನ್ನು, ಭಗವದ್ ಭಕ್ತರನ್ನು ಸ್ಮರಣೆ ಮಾಡಿಕೊಳ್ತಾ ಇದನ್ನು ಭಗವದರ್ಪಣ ಮಾಡ್ತಾ ಇದ್ದೀನಿ. ನಮಸ್ಕಾರ.